ಎಲ್ಲರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟ ಹಾಗೆ ಕಡ್ಡಾಯ ಕನ್ನಡ, ಇದರಲ್ಲಿ ಸಾಹಿತ್ಯ ಕನ್ನ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಸೊ ಕಡ್ಡಾಯ ಕನ್ನಡ ಅಂತ ಅಂದಾಗ ಕೇವಲ ವ್ಯಾಕರಣಗಳಿಗೆ ಮಾತ್ರ ನಾವು ಹೆಚ್ಚಿನ ಒಂದು ಇಂಪಾರ್ಟೆನ್ಸನ್ನು ಕೊಟ್ಟಿರ್ತೀವಿ. ಅದ್ರ ಜೊತೆಗೆ ಕನ್ನಡ ಸಾಹಿತ್ಯದ ಬಗ್ಗೆ ಕೂಡ ಬಹಳಷ್ಟು ಪ್ರಶ್ನೋತ್ತರಗಳನ್ನ ಕೇಳ್ತಕ್ಕಂತಹ ಸಂಭವ ಶೇಕಡ ತೊಂಬತ್ತೊಂಬತ್ತರಷ್ಟು ಇರುತ್ತೆ. ಸೊ ಹಾಗಾಗಿ ನಾವು ಕೆಲವೊಂದಷ್ಟು ಸಾಹಿತ್ಯಕ್ಕೆ ಸಂಬಂಧಪಟ್ಟ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ಆದಷ್ಟು ಬೇಗ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಚಿಮಣ ಪಾತ್ರ ಇರುವ ಕಾದಂಬರಿ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಚಿಮಣ ಪಾತ್ರ ಇರತಕ್ಕಂತಹ ಕಾದಂಬರಿ ಬಂದು ಗ್ರಾಮಾಯಣ ಅನ್ನುವಂತಹ ಒಂದು ಕಾದಂಬರಿನಲ್ಲಿ ಈ ಚಿಮಣ ಪಾತ್ರ ಇರೋ ಅಂಥದ್ದು. ಹಾಗೆಯೇ ಎರಡನೇದು, ಅರ್ಥಾಲಂಕಾರ ರಹಿತ ವಿಧವೇವ ಸರಸ್ವತಿ ಈ ಒಂದು ಹೇಳಿಕೆ ಇರುವುದು ಯಾವ ಒಂದು ಪುರಾಣದಲ್ಲಿ ಅಂತ ಹೇಳಿದ್ರೆ ಅಗ್ನಿಪುರಾಣದಲ್ಲಿ ಅರ್ಥಾಲಂಕಾರ ರಹಿತ ವಿಧವೇವ ಸರಸ್ವತಿ ಈ ಒಂದು ಹೇಳಿಕೆಯನ್ನು ನಾವು ನೋಡ್ಬೋದು. ಹಾಗೆಯೇ ಶ್ರವಣ ಬೆಳಗೊಳದ ಶಾಸನದಲ್ಲಿ ಯಾವ ಮುನಿಯ ಉಲ್ಲೇಖವನ್ನ ಮಾಡಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿ ನಂದಿಸೇನ ಅನ್ನುವಂತಹ ಮುನಿಯ ಉಲ್ಲೇಖವನ್ನ ಶ್ರವಣ ಬೆಳಗೊಳದ ಶಾಸನದಲ್ಲಿ ಮಾಡಿರೋ ಅಂಥದ್ದು. ನಾಲ್ಕನೇ ಪ್ರಶ್ನೆ ನೋಡಿ, ಏಕೈಕ ಹಸ್ತಪ್ರತಿ ಬಳಸಿ ಸಂಪಾದಿತವಾದಂತಹ ಕೃತಿ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಬಂದು ಏನು, ನಾಗವರ್ಮನ ಕರ್ನಾಟಕ ಕಾದಂಬರಿ ಅನ್ನುವಂತಹ ಒಂದು ಕೃತಿ ಏನಿದೆ ಇದು ಏಕೈಕ ಹಸ್ತಪ್ರತಿ ಬಳಸಿ ಸಂಪಾದಿತವಾದಂತಹ ಒಂದು ಕೃತಿ ಆಗಿರುವಂಥದ್ದು. ಐದನೆಯ ಪ್ರಶ್ನೆ, ಭಾರತೀಯ ಶಾಸನ ಸಾಹಿತ್ಯದ ಪಿತಾಮಹ ಯಾರು ಅಂತ ಹೇಳಿದ್ರೆ ಪ್ಲೀಟ್ ರವರನ್ನ ನಾವು ಏನಂತ ಹೇಳಿ ಕರಿತೀವಿ, ಭಾರತೀಯ ಶಾಸನ ಸಾಹಿತ್ಯದ ಪಿತಾಮಹ ಅಂತ ಹೇಳಿ ಕರೆಯುವಂಥದ್ದು. ಮುಂದಿನ ಪ್ರಶ್ನೆ, ನಾನು ಯೋಚಿಸಬಲ್ಲೆ ಆದುದರಿಂದ ನಾನಿದ್ದೇನೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿರೋದು ಯಾರು ಅಂತ ಹೇಳಿದ್ರೆ ಡೆಕಾರ್ತ ಅಂತಕ್ಕಂಥವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿರೋವಂಥದ್ದು. ಏಳನೇ ಪ್ರಶ್ನೆ ನೋಡಿ, ಮುದ್ದಣನ ರತ್ನಾವಳಿ ಎನ್ನುವುದು ಯಾವ ಪ್ರಕಾರಕ್ಕೆ ಸೇರಿರುವಂಥದ್ದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಮುದ್ದಣ ರಚನೆ ಮಾಡಿರುವಂತಹ ರತ್ನಾವಳಿ ಅಂತಕ್ಕಂಥದ್ದು ಇದು ಯಕ್ಷಗಾನ ಪ್ರಕಾರಕ್ಕೆ ಸೇರಿರುವಂಥದ್ದು. ಎಂಟನೇ ಪ್ರಶ್ನೆ, ಗೋಪಾಲಕೃಷ್ಣ ಅಡಿಗರ ಪಂಪ ಪ್ರಶಸ್ತಿ ಪಡೆದಂತಹ ಕೃತಿ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಗೋಪಾಲಕೃಷ್ಣ ಅಡಿಗರು ಬರೆದಿರುವಂತಹ ಸುವರ್ಣ ಪುತ್ತಳಿ ಅನ್ನುವಂತಹ ಒಂದು ಕೃತಿಗೆ ಪಂಪ ಪ್ರಶಸ್ತಿ ಸಿಕ್ಕಿರೋ ಅಂಥದ್ದು. ಹಾಗೆಯೇ ಒಂಬತ್ತನೇ ಪ್ರಶ್ನೆ, ವೈಶ್ರವಣ ಅರಸನ ಬಗ್ಗೆ ಉಲ್ಲೇಖ ಇರುವಂತಹ ಕೃತಿ ಯಾವುದು ಅಂತ ಹೇಳಿ ಪ್ರಶ್ನೆ ಇದೆ. ಸೊ ಇಲ್ಲಿ ಮಲ್ಲಿನಾಥ ಪುರಾಣ ಅನ್ನುವಂತಹ ಒಂದು ಕೃತಿಯಲ್ಲಿ ವೈಶ್ರವಣ ಅರಸರ ಬಗ್ಗೆ ಉಲ್ಲೇಖವನ್ನ ಮಾಡಿರುವಂಥದ್ದು. ಹತ್ತನೇ ಪ್ರಶ್ನೆ, ಮಲುಹಣ ಮಲುಹಣಿಯರ ಪ್ರಣಯ ಜೀವನ ಕುರಿತು ಇರುವಂತಹ ಹರಿಹರನ ರಗಳೆ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ರಗಳೆ ಕವಿ ಅಂತ ಹೇಳಿ ಹರಿಹರನನ್ನ ಕರೆಯುವಂಥದ್ದು. ಇವರು ಬರೆದಿರುವಂತಹ ಯಾವ ರಗಳೆಯಲ್ಲಿ ಈ ಒಂದು ಪ್ರಣಯ ಜೀವನ ಕುರಿತು ಉಲ್ಲೇಖ ಇರುವಂಥದ್ದು ಅಂತ ಕೇಳಿದ್ದಾರೆ. ಸೊ ಕುಂಬಾರ ಗುಂಡಯ್ಯನ ರಗಳೆ ಅನ್ನುವಂತಹ ಹರಿಹರ ಬರೆದಿರುವಂತಹ ರಗಳೆನಲ್ಲಿ ಮಲುಹಣ ಮಲುಹಣಿಯರ ಪ್ರಣಯ ಜೀವನ ಕುರಿತು ಈ ಒಂದು ರಗಳೆನಲ್ಲಿ ಇರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, ಹನ್ನೊಂದನೇ ಪ್ರಶ್ನೆ, ಕಬ್ಬ ಹೇಳಲೇ ಸರಸ್ವತಿಯೇ ಈ ಒಂದು ಪಾದದಲ್ಲಿ ಇರ್ತಕ್ಕಂತಹ ಛಂದೋಬಂಧ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಸಾಂಗತ್ಯ ಅನ್ನುವಂತಹ ಒಂದು ಛಂದೋಬಂಧ ಏನಿದೆ ಈ ಒಂದು ಪಾದದಲ್ಲಿ ಇರ್ತಕ್ಕಂಥದ್ದು. ಹನ್ನೆರಡನೆಯ ಪ್ರಶ್ನೆ ನೋಡಿ, ಸ್ತ್ರೀ ಕೇಂದ್ರಿತ ಚಿಂತನೆಗೆ ಅಭಿವ್ಯಕ್ತಿಯನ್ನ ಕೊಟ್ಟಂತಹ ಲೇಖಕಿ ಯಾರು ಅಂತ ಹೇಳಿದ್ರೆ ಸಿಮೋನಾ ದಬೋವಾ ಅಂತಕ್ಕಂಥವ್ರು ಏನು ಸ್ತ್ರೀ ಕೇಂದ್ರಿತ ಚಿಂತನೆಗೆ ಅಭಿವ್ಯಕ್ತಿಯನ್ನ ಕೊಟ್ಟಂತಹ ಲೇಖಕಿ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೋಡಿ, ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವಂತಹ ಕಾವ್ಯ ಯಾವುದು ಅಂತ ಪ್ರಶ್ನೆ ಇದೆ. ಮಣ್ಣಿನ ಹಾಡು ಅನ್ನುವಂತಹ ಒಂದು ಕೃತಿ ಕಾವ್ಯ ಏನಿದೆ ಇದನ್ನ ಯಾರು ಬರೆದಿರುವಂಥದ್ದು? ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವಂಥದ್ದು. ಮುಂದಿನ ಪ್ರಶ್ನೆ, ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ ಈ ಒಂದು ಕಾವ್ಯದ ಸಾಲು ಯಾವ ಒಂದು ಗ್ರಂಥದಲ್ಲಿ ಅಥವಾ ಯಾವ ಕೃತಿಯಲ್ಲಿ ವ್ಯಕ್ತ ಆಗುತ್ತೆ ಅಂತ ಹೇಳಿದ್ರೆ ಕುಮಾರವ್ಯಾಸ ಭಾರತ ಅನ್ನುವಂತಹ ಒಂದು ಕೃತಿಯಲ್ಲಿ ಈ ಸಾಲು ವ್ಯಕ್ತವಾಗುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಅಪ್ರತಿಮ ವೀರಚರಿತೆಯ ಕರ್ತೃವಿನ ಆಶ್ರಯದಾತ ಯಾರು ಅಂತ ಕೇಳಿರುವಂಥದ್ದು ಚಿಕ್ಕದೇವರಾಯ ಇದಕ್ಕೆ ಸರಿಯಾದಂತಹ ಉತ್ತರ. ಮುಂದಿನ ಪ್ರಶ್ನೆ, ಚಂದ್ರಹಾಸನ ಪ್ರಸಂಗ ಇರುವಂತಹ ಕಾವ್ಯ ಯಾವುದು ಅಂತ ಕೇಳಿದರೆ ಸೊ ಜೈಮಿನಿ ಭಾರತ ಅನ್ನುವಂತಹ ಕಾವ್ಯದಲ್ಲಿ ಚಂದ್ರಹಾಸ ಪ್ರಸಂಗ ಬರ್ ಬರೋ ಚಂದ್ರಹಾಸನ ಒಂದು ಪ್ರಸಂಗ ಬರುವಂಥದ್ದು. ಸೊ ಜೈಮಿನಿ ಭಾರತ ಕೃತಿಯನ್ನು ಯಾರು ಬರೆದಿರುವಂಥದ್ದು ಅಂತ ಹೇಳಿದ್ರೆ ಲಕ್ಷ್ಮೀಶ ಕವಿ ಏನಿದ್ದಾನೆ ಜೈಮಿನಿ ಭಾರತ ಕಾವ್ಯವನ್ನ ಬರೆದಿರುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಸಂಕೋಲೆಯೊಳಗಿಂದ ಇರುವ ಸಂಕೋಲೆಯೊಳಗಿಂದ ಇದು ಯಾರು ಬರೆದಂತಹ ಒಂದು ಕಾದಂಬರಿ ಅಂತ ಪ್ರಶ್ನೆ ಇದೆ. ಸೊ ಅನುಪಮ ನಿರಂಜನ್ ಅವರೇನಿದ್ದಾರೆ ಸಂಕೋಲೆಯೊಳಗಿಂದ ಈ ಒಂದು ಕಾದಂಬರಿಯ ರಚನಾಕಾರರಾಗಿರುವಂಥದ್ದು. ಹಾಗೆಯೇ ಅತ್ತಿಮಬ್ಬೆ ಕುರಿತು ತಿಳಿಸ್ಕೊಡ್ತಕ್ಕಂತಹ ಶಾಸನ ಯಾವುದು ಅಂತ ಪ್ರಶ್ನೆ ಇದೆ. ಅತ್ತಿಮಬ್ಬೆ ಅವರ ಬಗ್ಗೆ ತಿಳಿಸ್ಕೊಡ್ತಕ್ಕಂತಹ ಶಾಸನ ಬಂದು ಲಕ್ಕುಂಡಿ ಶಾಸನ ಏನಿದೆ, ಆ ಈ ಒಂದು ಶಾಸನದಲ್ಲಿ ನಮಗೆ ಅತ್ತಿಮಬ್ಬೆಯವರ ಒಂದು ವಿಚಾರವನ್ನು ನಮಗೆ ತಿಳಿಸ್ಕೊಡೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, ಶೃಂಗಾರಮಂ ಕಾವ್ಯ ಬಂಧನದುಳ್ ತಾ ಸೆರೆಗೈದ ಮೇಮೆಯೊಳಿವಂ ಶೃಂಗಾರ ಕಾರಾಗೃಹಂ ಅಂತ ಯಾವ ಕವಿ ಬಣ್ಣಿಸಿದ್ದಾರೆ ಅಂತ ಪ್ರಶ್ನೆ ಇದೆ. ನೇಮಿಚಂದ್ರ ಕವಿ ಏನಿದ್ದಾರೆ ಈ ಒಂದು ಸಾಲುಗಳನ್ನ ಹೇಳಿರೋವಂಥದ್ದು. ಮುಂದಿನ ಒಂದು ಪ್ರಶ್ನೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ಕಾಮದ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು, ಇದು ಯಾರ ಕೀರ್ತನೆಯ ಸಾಲು? ಇದು ಈ ಒಂದು ಸಾಲುಗಳೇನಿದ್ದಾವೆ ಆ ಸಾಲುಗಳನ್ನ ಯಾರು ಬರೆದಿರೋ ಅಂಥದ್ದು ಅಂತ ಕೇಳಿರೋ ಅಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಪುರಂದರದಾಸರು ಏನಿದ್ದಾರೆ ಈ ಒಂದು ಕೀರ್ತನೆಯನ್ನ ಬರೆದಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ, ಸಂಜೆಗಳಿಗೆ ಜಳಕ ಮಾಡಿಸೆ ಇದು ಇವರ ಕವನ ಸಾಲು. ಸಂಜೆಗಳಿಗೆ ಜಳಕ ಮಾಡಿಸೆ ಅನ್ನುವಂಥದ್ದು ಯಾರು ಬರೆದಿರುವಂತಹ ಕವನದ ಸಾಲು ಅಂತ ಕೇಳಿರುವಂಥದ್ದು. ಪುತಿನ ಅವರು ಬರೆದಿರುವಂತಹ ಸಂಜೆಯೊಳಗಿನ ಜಳಕ ಮಾಡಿಸೆ ಅನ್ನುವಂತಹ ಒಂದು ಕವನದ ಸಾಲು. ಮುಂದಿನ ಪ್ರಶ್ನೆ ನೋಡಿ, ವೀರಮ್ಮಾಜಿ ಪಾತ್ರ ಯಾವ ಕಾದಂಬರಿಯಲ್ಲಿ ಬರುತ್ತೆ ಅಂತ ಕೇಳಿದ್ದಾರೆ ಪ್ರಶ್ನೆ. ಚನ್ನಬಸವ ನಾಯಕ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ವೀರಮ್ಮಾಜಿ ಅಂತಕ್ಕಂತಹ ಒಂದು ಪಾತ್ರ ಬರುವಂಥದ್ದು.
ನೆಕ್ಸ್ಟ್ ಕ್ವೆಶನ್ ನೋಡಿ, ಇಪ್ಪತ್ನಾಲ್ಕು ತೀರ್ಥಂಕರ ಹಾಗೂ ಅರವತ್ನಾಲ್ಕು ಶಲಾಕ ಪುರುಷರ ಚರಿತ ಚರಿತ್ರೆ ಇರುವಂತಹ ಒಂದು ಕೃತಿ ಯಾವುದು ಅಂತ ಹೇಳಿದ್ರೆ ಚಾವುಂಡರಾಯ ಪುರಾಣ. ಚಾವುಂಡರಾಯ ಪುರಾಣವನ್ನ ಚಾವುಂಡರಾಯ ಬರೆದಿರ್ತಕ್ಕಂಥದ್ದಾಗಿರುವಂಥದ್ದು. ಸೊ ಇಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಬಗ್ಗೆ ಹಾಗೆ ಅರವತ್ನಾಲ್ಕು ಶಲಾಕ ಪುರುಷರ ಬಗ್ಗೆ ಮಾಹಿತಿ ಇರೋವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಶ್ರೀಕೃಷ್ಣ ಪಾರಿಜಾತ ನಾಟಕದ ಕರ್ತೃ ಯಾರು? ಅಂದರೆ ಶ್ರೀಕೃಷ್ಣ ಪಾರಿಜಾತ ನಾಟಕವನ್ನು ಯಾರು ಬರೆದಿರೋ ಅಂಥದ್ದು ಅಂತ ಕೇಳಿರ ಕೇಳಿದ್ದಾರೆ ಪ್ರಶ್ನೆ. ಇದಕ್ಕೆ ಉತ್ತರ ಏನಪ್ಪ ಅಂದರೆ ಅಪರಾಳ ತಮ್ಮಣ್ಣ ಅನ್ನುವಂಥವ್ರು ಏನಿದ್ದಾರೆ ಈ ಒಂದು ನಾಟಕವನ್ನು ಬರೆದಿರೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್, ಕಿಳ್ಳೆ ಖ್ಯಾತ ಜನಾಂಗದವರಿಂದ ಹುಟ್ಟಿಕೊಂಡಂತಹ ಒಂದು ಆಟ ಯಾವುದು ಅಂತ ಹೇಳಿದ್ರೆ ತೊಗಲು ಗೊಂಬೆಯಾಟ. ಸೊ ಮುಂಚೆ ಎಲ್ಲ ತುಂಬ ಈ ಗೊಂಬೆ ಗೊಂಬೆ ಆಡಿಸೋದು, ಗೊಂಬೆ ಆಟಗಳನ್ನು ತೋರಿಸೋದು ಈ ಥರ ಎಲ್ಲ ಇತ್ತು. ಈ ಒಂದು ಆಟ ಯಾವ ಜನಾಂಗದಿಂದ ಹುಟ್ಕೊಂಡಿದೆ ಅಂತ ಹೇಳಿದ್ರೆ ಕಿಳ್ಳೆ ಖ್ಯಾತ ಜನಾಂಗದವರಿಂದ ಈ ಒಂದು ಆಟ ಹುಟ್ಕೊಂಡಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ, ತದದೋಷೌ ಶಬ್ದಾರ್ಥೌ ಸಗುಣಾಲಂಕೃತಿ ಪುನಃ ಕ್ವಾಪಿ ಇದು ಇವರ ಲಕ್ಷಣ ಅಂತ ಕೇಳಿದರೆ ತಿರುಮಲಾರ್ಯ ಇವರ ಒಂದು ಲಕ್ಷಣ ಈ ಒಂದು ಸಾಲು ಅಂತ ಹೇಳ್ಬೋದು. ನೆಕ್ಸ್ಟು, ವಿಭಾವ ಅನುಭಾವ ಸಂಚಾರಿ ಭಾವಗಳಿಂದ ಪುಷ್ಟಿಗೊಂಡ ಪ್ರಕರ್ಷ ಸ್ಥಿತಿಗೇರಿದ ಸ್ಥಾಯಿ ಭಾವವೇ ರಸ ಎಂದು ರಸಕಲ್ಪನೆ ಮಾಡಿಸಿದವರು ಯಾರು ಅಂತ ಹೇಳಿದ್ರೆ ಭಟ್ಟ ಲೊಲ್ಲಾಟ ಅಂತಕ್ಕಂಥವ್ರು ಏನು ಈ ಒಂದು ರಸಕಲ್ಪನೆಯನ್ನ ಮಾಡಿಸಿದವರು ಅಂತ ಹೇಳ್ಬೋದು. ಮುಂದಿನ ಒಂದು ಪ್ರಶ್ನೆ, ಬಯೋಗ್ರಾಫಿಯ ಲಿಟರೇರಿಯ ಕೃತಿಯ ಲೇಖಕರು ಯಾರು? ಅಂದರೆ ಬಯೋಗ್ರಾಫಿಯ ಲಿಟರೇರಿಯ ಕೃತಿಯನ್ನು ಬರೆದಿರೋವಂಥವ್ರು ಯಾರು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದು ಕೋಲ್ರಿಜ್ ಅಂತಕ್ಕಂಥವ್ರು ಏನು ಈ ಒಂದು ಕೃತಿಯನ್ನ ಬರೆದಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ, ಕಬ್ಬುನದ ಶುನಕನ ತಂದು ಪುರುಷವ ಮುಟ್ಟಿಸಲೊಡನೆ ಹೊನ್ನು ಶುನಕ ನಪ್ಪುದಲ್ಲದೆ ಪುರುಷವಾಗಲರಿಯದು ನೋಡ ಎಂದು ಹೇಳಿದಂತಹ ವಚನಕಾರರು ಯಾರು ಅಂತ ಪ್ರಶ್ನೆ ಇರುವಂಥದ್ದು. ಸೊ ಈ ಒಂದು ಸಾಲುಗಳನ್ನು ಹೇಳಿದಂತಹ ವಚನಕಾರರು ಯಾರು ಅಂತ ಹೇಳಿದ್ರೆ ಚನ್ನಬಸವಣ್ಣ ಅನ್ನುವಂತಹ ವಚನಕಾರರೇನಿದ್ದಾರೆ ಈ ಸಾಲುಗಳನ್ನು ಹೇಳಿರುವಂಥದ್ದು. ಮುಂದಿನ ಪ್ರಶ್ನೆ, ಕವಿಕರ್ಣ ರಸಾಯನ ಎಂಬ ಅಲಂಕಾರ ಗ್ರಂಥವನ್ನು ರಚನೆ ಮಾಡಿದವರು ಯಾರು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಷಡಕ್ಷರ ಅಂತಕ್ಕಂಥವ್ರು ಏನಿದ್ದಾರೆ ಕವಿಕರ್ಣ ರಸಾಯನ ಎಂಬ ಅಲಂಕಾರ ಗ್ರಂಥವನ್ನು ರಚನೆ ಮಾಡಿರುವಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡಿ, ಗೋಡೆ ಬೇಕೇ ಗೋಡೆ ಈ ಒಂದು ನಾಟಕದ ಕರ್ತೃ ಯಾರು? ಗೋಡೆ ಬೇಕೇ ಗೋಡೆ ಅನ್ನುವಂತಹ ಒಂದು ನಾಟಕವನ್ನು ರಚನೆ ಮಾಡಿದವರು ಯಾರು ಅಂತ ಹೇಳಿದ್ರೆ ಎನ್ ರತ್ನ ಅನ್ನುವಂತಹ ಕವಿ ಏನಿದ್ದಾರೆ ಈ ಒಂದು ನಾಟಕವನ್ನ ರಚನೆ ಮಾಡಿರೋ ಅಂಥದ್ದು. ಮುಂದಿನ ಪ್ರಶ್ನೆ, ಜಯರಾಮ ಎಂಬ ದೇಶಭಕ್ತನ ಪಾತ್ರವಿರ್ತಕ್ಕಂತಹ ಕಾದಂಬರಿ ಯಾವುದು ಅಂತ ಕೇಳಿದರೆ ಇಲ್ಲಿ ಶೋಕಚಕ್ರ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ಜಯರಾಮ ಅನ್ನುವಂತಹ ಒಬ್ಬ ದೇಶಭಕ್ತನ ಪಾತ್ರ ಇರೋ ಅಂಥದ್ದು. ನೆಕ್ಸ್ಟು, ಕನ್ನಡದ ಮೊದಲ ಸಾಮಾಜಿಕ ನಾಟಕ ಯಾವುದು ಅಂತ ಪ್ರಶ್ನೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಉತ್ತರ ಬಂದು ಇಗ್ಗಪ್ಪ ಹೆಗ್ಗಡೆ ವಿವಾಹ ಪ್ರಹಸನ ಅನ್ನುವಂತಹ ನಾಟಕ ಏನಿದೆ ಇದು ನಮ್ಮ ಕನ್ನಡದ ಮೊದಲನೇ ಸಾಮಾಜಿಕ ನಾಟಕ ಆಗಿರುವಂಥದ್ದು.
Next question, the heritage of Karnataka ಈ ಒಂದು ಕೃತಿಯ ಲೇಖಕರು ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ the heritage of Karnataka ಕೃತಿಯನ್ನು ಬರೆದವರು ಯಾರು ಅಂತ ಹೇಳಿದ್ರೆ ರಂ ಶ್ರೀ ಮುಗಳೀರವರು ಏನಿದ್ದಾರೆ the heritage of Karnataka ಕೃತಿಯನ್ನು ರಚನೆ ಮಾಡಿರೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್, ದೇವನಾಂಪ್ರಿಯ ಅಶೋಕ ಎಂಬ ಸಾಲಿನ ಶಾಸನ ಯಾವ ಸ್ಥಳದಲ್ಲಿ ಸಿಕ್ಕಿದೆ ಅಂತ ಹೇಳಿದ್ರೆ ಮಸ್ಕಿಯಲ್ಲಿ ಈ ಒಂದು ಶಾಸನ ಸಿಕ್ಕಿರೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಅಭಿನವ ಶರ್ವವರ್ಮ ಎಂಬ ಬಿರುದುಳ್ಳ ಕವಿ ಯಾರು ಅಂತ ಹೇಳಿದ್ರೆ ಎರಡನೇ ನಾಗವರ್ಮನಿಗೆ ಅಭಿನವ ಶರ್ವವರ್ಮ ಅಂತಕ್ಕಂತಹ ಒಂದು ಬಿರುದು ಇದ್ದಿರೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಅಲ್ಲಮ ಪ್ರಭುವಿ ನೊಲ್ಮೆಯಿಂ ಈ ಕಮನೀಯ ಕಾವ್ಯಮಂ ಉಸಿರ್ದೆಂ ಎಂದು ಅಲ್ಲಮ ಪ್ರಭುವಿನ ಬಗ್ಗೆ ಹೇಳಿದವರು ಯಾರು ಅಂತ ಕೇಳಿದರೆ, ಸೊ ಇಲ್ಲಿ ಸೋಮರಾಜ ಅಂತಕ್ಕಂಥವ್ರು ಏನು ಅಲ್ಲಮ ಪ್ರಭುವಿನ ಬಗ್ಗೆ ಈ ಸಾಲುಗಳನ್ನು ಹೇಳಿರೋ ಅಂಥದ್ದು. ನೆಕ್ಸ್ಟ್ ಕ್ವೆಶನ್, ಕಲೆಗಾಗಿ ಕಲೆ ಎಂಬ ನಿಲುವನ್ನು ಅಲ್ಲಗೆಳೆಯುವ ವಿಮರ್ಶಾ ಮಾರ್ಗ ಯಾವುದು ಅಂತ ಕೇಳಿದರೆ, ಸಮಾಜಶಾಸ್ತ್ರೀಯ ವಿಮರ್ಶೆ ಏನಿದೆ ಇದು ಕಲೆಗಾಗಿ ಕಲೆ ಅಂತಕ್ಕಂತಹ ಒಂದು ನಿಲುವನ್ನು ಅಲ್ಲಗಳೆಯುವಂತಹ ಒಂದು ವಿಮರ್ಶಾ ಮಾರ್ಗ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ, ಪಾಶ್ಚಾತ್ಯರಲ್ಲಿ ಸಾಹಿತ್ಯ ವಿಮರ್ಶೆ ಯಾರಿಂದ ಪ್ರಾರಂಭ ಆಯಿತು ಅಂತ ಹೇಳಿದ್ರೆ ಡ್ರೈಡ್ರನ್ ಅಂತಕ್ಕಂಥವರಿಂದ ಪಾಶ್ಚಾತ್ಯರಲ್ಲಿ ಈ ಒಂದು ಸಾಹಿತ್ಯ ವಿಮರ್ಶೆ ಅಂತಕ್ಕಂಥದ್ದು ಆರಂಭ ಆಗಿರೋದು. ನೆಕ್ಸ್ಟ್ ಕ್ವೆಶನ್, ರುದ್ರವೀಣೆ ಹಾಗೆ ನರಬಲಿ ಕ್ರಾಂತಿಕಾರಿ ಕವನಗಳ ಲೇಖಕರು ಯಾರು ಅಂತ ಕೇಳಿರುವಂಥದ್ದು. ಸೊ ಇಲ್ಲಿ ದರಾ ಬೇಂದ್ರೆಯವರು, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರೇನಿದ್ದಾರೆ ರುದ್ರವೀಣೆ ನರಬಲಿ ಅಂತಕ್ಕಂತಹ ಈ ಒಂದು ಕವನಗಳನ್ನು ಬ ರಚನೆ ಮಾಡಿರೋ ಅಂಥದ್ದು. ಮುಂದಿನ ಒಂದು ಪ್ರಶ್ನೆ, ಜೀವನ ವಿಕಾಸವಿಲ್ಲದೆ ಸಾಹಿತ್ಯದ ಉದಯವೂ ಇಲ್ಲ ವಿಕಾಸವೂ ಇಲ್ಲ ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ರಂ ಶ್ರೀ ಮುಗಳಿ ಅವರೇನಿದ್ದಾರೆ ಈ ಒಂದು ಸಾಲುಗಳನ್ನು ಹೇಳಿರೋವಂಥದ್ದು. ನೆಕ್ಸ್ಟ್ ಪ್ರಶ್ನೆ, ರಾಮಾಯಣದ ಕರ್ತೃ ವಾಲ್ಮೀಕಿ ಏನಿದ್ದಾರೆ, ವಾಲ್ಮೀಕಿಯವರ ತಂದೆ ಯಾರು ಅಂತ ಪ್ರಶ್ನೆ. ಸೊ ಇಲ್ಲಿ ಪ್ರಚೇತನ ಅಂತಕ್ಕಂಥವ್ರು ಏನಿದ್ದಾರೆ ರಾಮಾಯಣವನ್ನ ಬರೆದಿರುವಂತಹ ವಾಲ್ಮೀಕಿಯ ತಂದೆ ಅಂತ ಹೇಳಲಾಗ್ತಾ ಇದೆ. ನೆಕ್ಸ್ಟು, ಕವಿರಾಜ ಮಾರ್ಗದಲ್ಲಿ ಹೇಳದಿರ್ತಕ್ಕಂತಹ ಪ್ರಾಸ ಯಾವುದು? ಕವಿರಾಜ ಮಾರ್ಗದಲ್ಲಿ ಹೇಳದೇ ಇರುವಂತಹ ಒಂದು ಪ್ರಾಸ ಯಾವುದು ಅಂತ ಹೇಳಿದ್ರೆ ಹಯಪ್ರಾಸ ಅಂತಕ್ಕಂಥದ್ದು ಆ, ಆ ಒಂದು ಗ್ರಂಥದಲ್ಲಿ ಹೇಳದೇ ಇರತಕ್ಕಂತಹ ಒಂದು ಪ್ರಾಸ. ಇನ್ನು ಕನ್ನಡದ ಮೊದಲ ಮುಸ್ಲಿಂ ತತ್ವಪದಕಾರ ಯಾರು ಅಂತ ಪ್ರಶ್ನೆ ಇದೆ. ಸೊ ಇಲ್ಲಿ ಗುರು ಖಾದರಿ ಪೀರ ಅಂತಕ್ಕಂಥವ್ರನ್ನ ನಾವು ಕನ್ನಡದ ಮೊದಲ ಮುಸ್ಲಿಂ ತತ್ವಪದಕಾರ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಬಾಳ್ಗೆ ಮೆಚ್ಚುಗೊಟ್ಟರು ಅನ್ನುವಂತಹ ಮಾತು ಬರುವಂತಹ ಶಾಸನ ಯಾವುದು ಅಂತ ಹೇಳಿದ್ರೆ ಆತ್ಕೂರು ಶಾಸನದಲ್ಲಿ ಈ ಒಂದು ಬಾಳ್ಗೆ ಮೆಚ್ಚುಗೊಟ್ಟರು ಅನ್ನುವಂತಹ ಒಂದು ಮಾತು ಬರುವಂಥದ್ದು. ನೆಕ್ಸ್ಟು, ಭಾಮಿನಿ ಷಟ್ಪದಿಗೆ ಕುಮಾರವ್ಯಾಸನು ಹೇಗೋ ರಗಳೆಗಳಿಗೆ ಹರಿಹರನು ಹೇಗೋ ಹಾಗೆ ಸಾಂಗತ್ಯಕ್ಕೆ ರತ್ನಾಕರ ಅಂತ ಹೇಳಿ ವಿಮರ್ಶೆ ಮಾಡಿದವರು ಯಾರು ಅಂತ ಹೇಳಿದ್ರೆ ತಸು ಶಾಮರಾಯರು ಈ ರೀತಿಯಾಗಿ ಹೇಳಿರುವಂಥದ್ದು. ಅಂದ್ರೆ ಕುಮಾರವ್ಯಾಸ ಭಾಮಿನಿ ಷಟ್ಪದಿಗೆ ಹೇಗೆ ಫೇಮಸ್ ಆಗಿದ್ದರೋ ಹಾಗೆ ಹೇಗೆ ಹರಿ ರಗಳೆಗೆ ಹರಿಹರ ಫೇಮಸ್ ಆಗಿದ್ದರೋ ಅದೇ ರೀತಿ ಸಾಂಗತ್ಯಕ್ಕೆ ರತ್ನಾಕರ ಅಂತ ಹೇಳಿ ಇವರು ವಿಮರ್ಶೆಯನ್ನ ಮಾಡಿರುವಂಥದ್ದು ಯಾರು? ತಸು ಶಾಮರಾಯರು.
ನೆಕ್ಸ್ಟು, ಪ್ರಾಣೇಶಾಚಾರ್ಯನ ಕಥೆಯನ್ನ ಒಳಗೊಂಡಂತಹ ಅನಂತಮೂರ್ತಿಯವರ ಕಾದಂಬರಿ ಯಾವುದು ಅಂತ ಹೇಳಿದ್ರೆ ಸಂಸ್ಕಾರ. ಅನಂತಮೂರ್ತಿ ಬರೆದಿರ್ತಕ್ಕಂತಹ ಸಂಸ್ಕಾರ ಅನ್ನುವಂತಹ ಒಂದು ಕಾದಂಬರಿಯಲ್ಲಿ ಪ್ರಾಣೇಶಾಚಾರ್ಯನ ಕಥೆಯನ್ನು ಕಥೆಯನ್ನು ಕೂಡ ನಾವು ನೋಡ್ಬೋದು. ಮುಂದಿನ ಪ್ರಶ್ನೆ, ಚಾಮರಸ ಬರೆದಿರುವಂತಹ ಪ್ರಭುಲಿಂಗ ಲೀಲೆ ಯಾವ ಷಟ್ಪದಿಯಲ್ಲಿ ಇದೆ ಅಂತ ಹೇಳಿದ್ರೆ ಅದು ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು, ಚಾಮರಸ ಬರೆದಿರುವಂತಹ ಪ್ರಭುಲಿಂಗ ಲೀಲೆ. ಮುಂದಿನ ಪ್ರಶ್ನೆ ನೋಡಿ, ಮಟ್ಟರಗಳೆ ಎಂದು ಈ ಪ್ರಕಾರಕ್ಕೆ ಕರೆಯಲಾಗಿದೆ. ಮಟ್ಟರಗಳೆ ಅಂತ ನಾವು ಯಾವ ಪ್ರಕಾರಕ್ಕೆ ಹೇಳ್ತೀವಂದ್ರೆ ಮಂದಾನಿಲ ಅನ್ನುವಂತಹ ಒಂದು ಪ್ರಕಾರಕ್ಕೆ ಮಟ್ಟರಗಳೆ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಎಲ್ಲರನ್ನೂ ಎಲ್ಲ ಕಾಲದಲ್ಲಿಯೂ ಯಾವುದು ಸಂತೋಷಗೊಳಿಸುವುದೋ ಅದು ನಿಜವಾದ ಉದಾತ್ತವಾದ ಭವ್ಯವಾದ ಸಾಹಿತ್ಯ ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ಲಾಂಜಿನಸ್ ಅಂತಕ್ಕಂಥವ್ರು ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರೋವಂಥದ್ದು. ಮುಂದಿನ ಪ್ರಶ್ನೆ, ಹಣೆಯ ಕಣ್ಣು ಹುರಿದ ಭಾವ ತಾನೇ ರಸವೇ ಆಯ್ದು ಸೋಕರ ಮೂಲಾರತಿಯ ತೇವ ಕಣ್ಣಿನ ರತಿಯನ್ನು ಎತ್ತಿ ಬಂತು ಜೀವ ಎಂದವರು ಯಾರು ಅಂದರೆ ದರಾ ಬೇಂದ್ರೆಯವರು ಈ ರೀತಿಯಾದಂತಹ ಸಾಲುಗಳನ್ನು ಹೇಳಿರೋವಂಥದ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಷ್ಟು ಪ್ರಶ್ನೆಗಳು. ಸೊ ಇದರ ಮುಂದುವರೆದ ಭಾಗವನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ನಿಮ್ಮ ಪರೀಕ್ಷೆಯ ದೃಷ್ಟಿಯಿಂದ ಕೂಡ ನಿಮಗೆ ಅನುಕೂಲ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಯಾರೇ ಇದ್ರೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಭ್ಯಾಸ ಮಾಡ್ತಾ ಇದ್ದರೆ ಈ ವಿಡಿಯೋಗಳನ್ನು ಅವರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.